ಮಾಡೋಣಂತ ಏನಂತೀರಿ? ಹಲೋ, ಏನಂತೀರಿ?
ಏನು ಅನ್ನೋದಿಲ್ಲ.
ಲೈಕ್ ಮಾಡೋದ್ರಿಂದ ನಾನು ಕೋಟಿಗಟ್ಟಲೆ ದುಡ್ಡು ಗಳಿಸ್ತೀನಿ. ಹಾಂ.
ಸಲ ಬಂಗುನು ಬಂದಿರ್ತೈತಿ, ಆಟೋಮೆಟಿಕ್ ತಾನೇ ಹೋಗ್ತೈತಿ. ನಾನೇನು ಬೇರೆ ಕ್ರೀಮ್ ಅದೆಲ್ಲ. ನಮ್ಮ ಇವತ್ತಿನ ಮಧ್ಯಾಹ್ನದ ಊಟ ಜೋಳದ ರೊಟ್ಟಿ, ಸೀಕರಣಿ, ಟೀ ಎಲ್ಲ ಆಯ್ತು. ಇನ್ನು ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಲ್ಲ. ಸೊ ಜಸ್ಟ್ ರೊಟ್ಟಿ ಮುಗೀತು ನೋಡ್ರಿ.
ಮಾಡತ್ತೀನಿ. ಒಬ್ರೊಬ್ರು ದಿನ ಉಪ್ಪಿಟ್ಟು ತಿಂತಾರಂತ, ನೀವು ನೋಡಿದ್ರೆ
ನಾವೊಂದು ಇದನ್ನ ಕಟ್ಟಿದೆ.
ಉಪ್ಪಿಟ್ಟು ಉಪ್ಪಿಟ್ಟು.
ಬಿಟ್ಟಿರ್ತೀನಿ, ಯಾವಾಗ ಬೇಕು ಅವಾಗ ತಿನ್ಬೋದು. ಓಕೆ, ತಿಂದ್ಬಿಟ್ಟು ಮತ್ತು ನಾನು ಆಮೇಲೆ ಸಿಗ್ತೀನಂತ ವ್ಲಾಗ್ ಮಾಡ.
ಮುಂದುವರು.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಸುಮಾರು ಎಂಟೂವರೆ ಆಗಿ ಎಂಟೂವರೆ ಆಗೈತಿ. ಮುಂಜಾನೆ ಪೂಜೆ ಎಲ್ಲ ಆಗೈತಿ. ಈಗ ಸಿಕ್ಕಾಕತ್ತೀನಿ. ಈಗ ನಾಷ್ಟಕ್ಕೆ ರೆಡಿ ಮಾಡಬೇಕು. ಅದ್ರಕ್ಕಿಂತ ಮುಂಚೆ ವ್ಲಾಗ್ ಶುರು ಮಾಡ್ಕೊಂಡ್ಬಿಟ್ರೆ ಆಯ್ತು ಅಂತೇಳಿ ವ್ಲಾಗು ಶುರು ಮಾಡ್ಕೊಂಡಿನಿ. ನೋಡೋಣ ಅಂತ ಇವತ್ತಿನ ರುಟೀನ್, ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗ್ತೈತಿ ಏನು ಅಂತ ಅಂತ ನನಗೂ ಐಡಿಯಾ ಇಲ್ಲ. ಹೆಂಗೆ ಬರ್ತೈತೆ ಹಂಗೆ ತೊಗೊಂಡು ಹೋಗ್ತೀನಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಇನ್ನೊಂದೇನಂದ್ರೆ, ಲೈಕ್ ಮಾಡೋದ್ರಿಂದ ಈಕೆ ದುಡ್ಡು ಗಳಿಸ್ಬಿಡ್ತಾಳ, ಟ್ರೆಂಡ್ ಒಳಗಿರ್ತಾಳ ಅಂತ ಅನ್ಕೋಕ್ ಹೋಗ್ಬೇಡ್ರಿ. ಒಂದು ಲೈಕ್ ಮಾಡೋದ್ರಿಂದ ನನಗೆ ಮೋಟಿವೇಟ್ ಆಗ್ತೈತಿ ಇನ್ನು ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋಕೆ. ಹಂಗಾಗಿ ಒಂದು ಲೈಕ್ ಮಾಡಿದರೆ ಏನೂ ತೊಂದರೆ ಇಲ್ಲ, ನಿಮ್ಮ ದುಡ್ಡು ಕಟ್ಟಾಗಲ್ಲ. ಒಂದು ಥಮ್ಸಪ್ ಮಾಡಿರಿ, ಓಕೆನಾ? ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಈ ಬಿಸಿಲು ಶುರುವಾದಾಗಿಂದ ಉಪ್ಪಿಟ್ಟು ಮಾಡೇ ಇರಲಿಲ್ಲ. ಸೊ ಹಂಗಾಗಿ ಹಸ್ಬೆಂಡ್ ಇಲ್ಲ ಉಪ್ಪಿಟ್ಟು ಮಾಡಿ ಇವತ್ತು ಯಾಕೋ ಉಪ್ಪಿಟ್ಟು ತಿನ್ಬೇಕನ್ಸಾತೈತೆ ಅಂದ್ರೆ ಸಣ್ಣ ರವದ ಉಪ್ಪಿಟ್ಟು ಮಾಡಾಕತ್ತೀನಿ. ಅದಕ್ಕೆ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಡಾಕತ್ತಿದ್ದೆ. ಏನಂತಂದ್ರೆ ಮಧ್ಯಾಹ್ನ ಅಡುಗೆಗೆ ಏನಾರ ಬೇಕಾಗಿತ್ತು, ಅಡುಗೆ ಮಾಡಲೇಬೇಕಾಗಿತ್ತು ಇವತ್ತಂತಂದ್ರೆ ಈ ಟಿಫಿನ್ಗೆ ಏನೇನು ತರಕಾರಿ ಕಟ್ ಮಾಡ್ತೀನಲ್ಲ ಅದ್ರ ಜೊತೆಗೆ ನಾನು ಪಲ್ಯಕ್ಕೆ ಸಾಂಬಾರಿಗೆ ಎಲ್ಲನೂ ಕಟ್ ಮಾಡಿ ಇಟ್ಬಿಡ್ತೀನಿ. ಸೊ ಅಂದ್ರೆ ನನಗೆ ಈಸಿ ಆಗ್ತಿತ್ತು ಸ್ವಲ್ಪ ಕೆಲಸ. ಈ ರೀತಿ ನಾವು ಗಡಿಬಡಿ ಮಾಡ್ಕೋಕಿತ್ಲು ಫ್ರೀ ಟೈಮ್ನೊಳಗೆ ಈ ರೀತಿ ನಾವು ಕೆಲಸನ ಕಡಿಮೆ ಮಾಡ್ಕೋಬೋದು. ಈಗೆಲ್ಲ ತರಕಾರಿ ಕಟ್ ಮಾಡಿ ಇಡಾಕತ್ತೀನಿ. ಒಂದು ವಿಡಿಯೋ ಕ್ಲಿಪ್ಸ ಮಿಸ್ ಆಗೈತೆ, ಹಂಗಾಗಿ ನಾನು ಪದೇ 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 ಕ್ಯಾಮ್ರಾ ಕಡೆ ನೋಡ್ತಿರ್ತೀನಿ ಕೆಲವೊಂದು ಸಲ. ನೋಡಿರಿ ಇಲ್ಲಿ ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಗೋಡಂಬಿ ಕಟ್ ಮಾಡಿ ಹಾಕೀನಿ, ಮುರಿದು ಹಾಕೀನಿ. ಇದು ಲೋ ಫ್ಲೇಮ್ನ್ಯಾಗ ಒಂದು ಘಮ ಬರುತ್ತ ನಾನು ಫ್ರೈ ಮಾಡಬೇಕಾಗ್ತೈತೆ. ಸೊ ಅದ ಒಂದು ಕ್ಲಿಪ್ಸ್ ಮಿಸ್ ಆಗೈತೆ ಅಷ್ಟೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ಬಾಡಿಸ್ಕೊಳಕತ್ತೀನಿ. ಇದು ಚೆಂದಾಗ ಬಾಡಿಸ್ಕೋಬೇಕು, ಮೆತ್ತಗಾಗುತ್ತೆ ನಾನು. ಅದಾದಮೇಲೆ ಇಲ್ಲಿ ನೋಡಿರಿ, ನಾನು ಒಂದು ದೊಡ್ಡ ಬೌಲಷ್ಟು ಸಣ್ಣ ರವೆ ತೊಗೊಂಡಿನಿ. ಅದನ್ನು ಇದ್ರೊಳಗೆ ಹಾಕಿ ಚೆಂದಾಗ ಇದೂ ಬಾಡಿಸ್ಕೋಬೇಕು, ಅಂದ್ರೆ ಫ್ರೈ ಮಾಡ್ಕೋಬೇಕು. ಒಂದು ತ್ರೀ ಮಿನಿಟ್ಸನ ಇದು ಚೆಂದಾಗ ಲೋ ಫ್ಲೇಮ್ನಾಗನೇ ಈ ರವೆ ಹುರ್ಕೋಬೇಕಾಗ್ತೈತಿ. ಸಪ್ರೇಟಾಗಿ ಹುರಿದು ಮಾಡ್ಬೋದು. ಒಂದು ಉಪ್ಪಿಟ್ಟಲ್ಲಿ ಒಂದು ಮೂರ್ನಾಲ್ಕು ಥರ ಮಾಡಿರ್ತೀನಿ ನಾನು. ಇವತ್ತು ಇದು ಕ್ವಿಕ್ಕಾಗಿ ಒಂದು ಫೈವ್ ಮಿನಿಟ್ಸ್ನಲ್ಲಿ ಆಗುವಂಥ ಉಪ್ಪಿಟ್ಟು ಶೇರ್ ಮಾಡತ್ತೀನಿ. ಸೈಡಿಗೆ ನೀರು ಕುದಿಲಿಕ್ಕೆ ಇಟ್ಟಿದ್ದೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಸೊ ಆ ಕುದಿ ನೀರು ಏನೈತಲ್ಲ ಈ ರವಕ್ಕೆ ಹಾಕಿ ಚೆಂದಾಗ ಮಿಕ್ಸ್ ಮಾಡತ್ತೀನಿ, ಗಂಟು ಆಗ್ಲಾರಂಗೆ. ಆಲ್ಮೋಸ್ಟ್ ಇದು ಗಂಟು ಆಗೋದೇ ಇಲ್ಲ, ಯಾಕಂದ್ರೆ ನಾವು ಎಣ್ಣೆ ಒಳಗೆ ಆಮೇಲೆ ಈರುಳ್ಳಿ ಜೊತೆಗೇ ರವೆ ಹುರಿದಿರ್ತೀವಲ್ಲ, ಗಂಟು ಆಗೋದಿಲ್ಲ ಇದು. ಸೊ ಈಗ ಒಂದು ಹಂತಕ್ಕೆ ಕುದ್ದೈತಿ ಇದು. ಈ ಟೈಮ್ನಾಗ ಮತ್ತು ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಇದನ್ನು ನಾವು ಕುದಿಸ್ಬೇಕಾಗ್ತೈತಿ. ಸಣ್ಣ ರವದ್ದು ಉಪ್ಪಿಟ್ಟು ಭಾಳ ರುಚಿ ಆಗ್ತೈತಿ, ಸೂಪರ್ ಆಗ್ತೈತಿ ನೋಡಿರಿ. ಉಮ್ಗು ಇದೈತಿ. ಈಗ ನನಗೆ ಸ್ವಲ್ಪ ಉಪ್ಪಿಟ್ಟು ಉಪ್ಪ ಸಾರಿ ತುಪ್ಪ ಅಂದ್ರೆ ಜಾಸ್ತಿ ಇಷ್ಟ. ಸೊ ಹಂಗಾಗಿ ಒಂದು ಸ್ಪೂನಷ್ಟು ತುಪ್ಪ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಹುಳಿ ಬೇಕಂತಂದ್ರೆ ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ಹಿಂಡ್ಕೋರಿ. ನಾನು ಉಪ್ಪಿನಕಾಯಿ ಹಚ್ಕೊಂಡ್ರಾಯ್ತು ಅಂತೇಳಿ ನಿಂಬೆಹಣ್ಣು ಹಿಂಡ್ಲಿಲ್ಲ. ಆಮೇಲೆ ಸಣ್ಣದಾಗಿ ಹೆರ್ಚಿರೋ ಕೊತ್ತಂಬರಿ ಸೊಪ್ಪು. ಇಷ್ಟೇ ನೋಡಿರಿ ಸಿಂಪಲಾಗಿ. ನಿಮ್ಗೆ ವೆಜಿಟೇಬಲ್ಸ್ ಜಾಸ್ತಿ ಬೇಕಂದ್ರೆ ಕ್ಯಾರೆಟ್ ಅದೆಲ್ಲ ಹಾಕಿ ಮಾಡ್ಕೋಬೋದು.
ಏನು ಸ್ಪೆಷಲ್? ಅದೇ ಉಪ್ಪಿಟ್ಟು.
ಉಪ್ಮಾ ಆಫ್ಟರ್ ಲಾಂಗ್ ಟೈಮ್ ಭಾಳ ದಿನ ಆಗಿದ್ ಮಾಡತ್ತೀನಿ. ಒಬ್ರೊಬ್ರು ದಿನ ಉಪ್ಪಿಟ್ಟು ತಿಂತಾರಂತ, ನೀವು ನೋಡಿದ್ರೆ
ನಾವೊಂದು ಇದನ್ನ ಕಳ್ಸಿದ್ದೆ.
ಉಪ್ಪಿಟ್ಟು ಉಪ್ಪಿಟ್ಟು ಆ, ಹ್ಮ್, ಈ ಥರ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ಉಪ್ಪಿಟ್ಟು ತಿನ್ನಾರವರು ತಿಂತಾರೆ, ಮತ್ತು ಒನ್ ಮೋರ್ ಒನ್ ಮೋರು ಅಂತಾರೆ.
ನೀನು ಒನ್ ಮೋರ್ ಕೈ ಸುಟ್ಕೋತಿದ್ದೀನಿ. ಒನ್ ಮೋರ್ ಒನ್ ಮೋರ್ ಅನ್ನೋದು ಅದು ನಾನ್ ವೆಜ್ ಇದ್ದದ.
ಚಟಪಟ ಚಟಪಟ. ಆ ಬಾ.
ಹೋಗಿ ಬರ್ತಾವಣ, ಉಲ್ಟಾ ಹೊಡಿತಾವಣ, ಯಾವಾಗಿದ್ರು ಉಲ್ಟಾ ಹೊಡಿದಕ್ಕೆ
ಎಲ್ಲ ನಿಮ್ಮ ಒಂದು ಸವಾಸ ದೋಷ ರೀ, ಸವಾಸ ದೋಷ.
ಅಭಿಪ್ರಾಯ ನನ್ನ ಮುದುಕಾದನ್ನೇ
ಎಸ್, ನಾ ಇಲ್ಲಿ ಇಟ್ಟಿದ್ದೆ, ಇಲ್ಲಿ ಬಂದು ಸೇರಿದ್ರು. ಈ ಪ್ಲೇಟ್ಸ್ ಯಾಕೆ ವೈಟ್ ಐತೆ ಅಂತ ಅನ್ಕೋಬೇಡ್ರಿ.
ಕಾಲದಲ್ಲ ನೋಡಿದ್ರು. ಅದು ಗಂಡ ಹೆಂಡತಿ ಕುಂತ ಕುಂತಾರ.
ಹ್ಞೂ ದಿಲ್ಶಿಪ್ ರೀ. Ready to eat upma, easy and quick upma.
Friends ನೋಡಿದ್ರೆಲ್ಲ ಉಪ್ಪಿಟ್ಟು ಯಾವ ರೀತಿ <laughs> ಮಾಡೋದು ಅಂತ ಕ್ವಿಕ್ಕಾಗಿ. ಸೊ ನೀವು ಟ್ರೈ ಮಾಡಿರಿ, ಯಾರಿಗೆಲ್ಲ ಬರಲ್ಲ ಅವರಷ್ಟ. ಸೊ ಎಲ್ರಿಗೂ ಆಲ್ಮೋಸ್ಟ್ ಬರ್ತೈತೆ ಅಂತ ಅನ್ಕೊತೀನಿ. ಟೇಸ್ಟ್ ಮಾಡಿರಿ ನೀವು ಸಹ. ಮತ್ತು ನಾನು ಟಿಫಿನ್ ಮಾಡಿ ಆಮೇಲೆ ಸಿಗ್ತೀನಂತೆ. ಟಿಫಿನ್ ಎಲ್ಲ ಆಯ್ತು. ಸೊ ಆಮೇಲೆ ನಾವು ಟಿ ವಿಗೆ ರಿಚಾರ್ಜ್ ಮಾಡಿಸ್ಬೇಡ ಅಂತೇಳಿದೆ ಹಸ್ಬೆಂಡಿಗೆ ನಾನು, ಯಾಕಂದ್ರೆ ನೋಡೋದೇ ಕಡಿಮೆ, ಹಂಗಾಗಿ ಮಾಡಿಸ್ಬೇಡ ಅಂತೇಳಿದ್ದೆ. ನಾನು ವಿಡಿಯೋ ಎಡಿಟ್ ಮಾಡೋದಿತ್ತು, ಹಂಗಾಗಿ ವಿಡಿಯೋ ಎಡಿಟ್ ಮಾಡ್ಕೊತ ಕುಂತಿದ್ದೆ. ಇನ್ನೂ ಊಟ ಮಾಡೋದು ಲೇಟ್ ಅಂತೇಳಿದ್ರು. ಒಂದಿಷ್ಟು ಸಾಂಗ್ ಕೇಳಿಬಿಟ್ರೆ ಮನ್ಸಿಗೆ ಸಮಾಧಾನ ಒಂಥರ ಖುಷಿ ಅನಿಸ್ತೈತಲ್ಲ ಅಂತೇಳಿ ಉಪಾಧ್ಯಕ್ಷ ಮೂವಿ ಸಾಂಗ್ಸ್ ಅದೆಲ್ಲನೂ ಕೇಳ್ಕೊತ ಕುಂತಿದ್ದೆ ನಾನು. ನಿಮಗೂ ಯಾವ ರೀತಿ ಸಾಂಗ್ಸ್ ಇಷ್ಟ ಆಗ್ತಾವಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾನು ಈ ಸೀರಿಯಲ್ಲು ಅದು ಇದು ನೋಡೋಕ್ಕಿಂತಲೂ ಸಾಂಗು ಆಮೇಲೆ ರಿಯಾಲಿಟಿ ಶೋ ನೋಡೋಕೆ ಇಷ್ಟಪಡ್ತೀನಿ ಜಾಸ್ತಿ. ಸೊ ಇದಾದಮೇಲೆ ನಾನು ಅಡುಗೆನ ಶುರು ಮಾಡ್ಕೋಬೇಕು. ಅಡುಗೆಗೆ ರೆಡಿ ಮಾಡತ್ತೀನಿ ನೋಡಿರಿ. ಹಸ್ಬೆಂಡ ಅಡುಗೆ ಮಾಡಿಬಿಡು ಊಟ ಮಾಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಅಡುಗೆಗೆ ಈಗ ರೆಡಿ ಮಾಡ್ಕೊಳಕತ್ತೀನಿ. ಸೊ ರೊಟ್ಟಿ ಮಾಡೋದೈತಿ ಇವತ್ತು. ರೊಟ್ಟಿ, ಸೌತೆಕಾಯಿ ಪಲ್ಯ, ಪುಂಡೆ ಪಲ್ಯ ನಿನ್ನೆ ಮಾಡಿದ್ದೆ. ಪುಂಡೆ ಪಲ್ಯ ಒಂದು ಎರಡು ಮೂರು ದಿನ ಇಟ್ಟರು ಏನೂ ಕೆಡಲ್ಲ ನೋಡ್ರಿ. ಫ್ರೆಂಡ್ಸ್, ಈಗ ರೊಟ್ಟಿ ಎಲ್ಲ ಆಯ್ತು, ಇನ್ನೂ ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಲ್ಲ. ಸೊ ಜಸ್ಟ್ ರೊಟ್ಟಿ ಮುಗೀತು ನೋಡ್ರಿ. ಅಡುಗೆ ಮನೆ ಈ ರೀತಿ ಇರ್ತೈತಿ, ಕ್ಲೀನ್ ಮಾಡುತ್ತಾ ನಾನು ಮೆಸ್ಸಿ ಇರ್ತೈತಿ. ರೊಟ್ಟಿ ಲಾಸ್ಟ್ ರೊಟ್ಟಿ ಇದೆ. ಇವತ್ತು ಸ್ವಲ್ಪ ತಂಪೈತಿ ನಿನ್ನ ಮಳೆ ಆಗಿದ್ಕೆ. ಇಲ್ಲಿ ಬಂದು ನಾನು ಸೌತೆಕಾಯಿ ಪಲ್ಯ ಮಾಡೀನಿ, ಮಜ್ಜಿಗೆ ಸಾರು, ಪುಂಡೆ ಪಲ್ಯ ಮಾಡಿದ್ದೆ ನಾನು. ಲಾಸ್ಟ್ ಲಾಗ್ನಾಗ ತೋರಿಸಿದ್ನೆ ಪುಂಡೆ ಪಲ್ಯ ತಂದಾರ ಅಂತೇಳಿ. ನೋಡಿರಿ, ಹಸ್ಬೆಂಡ್ ಸಖತ್ತಾಗೈತೆ ಅಂತೇಳಿ ಬ್ಯಾಟಿಂಗ್ ಮಾಡಿದ್ರೆ ಇನ್ನಾಗ ಇಷ್ಟು ಉಳ್ದೈತಿ. ಈ ರೆಸಿಪಿ ನಾನು ಪುಂಡೆ ಪಲ್ಯ ಚಟ್ನಿ ಮಾಡೋದು ಮತ್ತು ಪುಂಡೆ ಪಲ್ಯ ನುಚ್ಚು ಹಾಕಿ ಮಾಡೋದು ಎರಡೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಇಷ್ಟ ಉಳ್ದೈತಿ, ಒಂದೇ ಸೂಟ್ ತರಿಸಿದ್ನಲ್ಲ, ಸೊ ಇಷ್ಟು ಉಳ್ದೈತಿ. ಟೇಸ್ಟ್ ಸೂಪರ್ ಬಂದಿತ್ತು. ನಾ ಪುಂಡೆ ಪಲ್ಯ ಯಾಕಂದ್ರೆ ರೆಗ್ಯುಲರ್ ಮಾಡಲ್ಲಲ್ಲ, ಯಾವಾಗ ನಾವು ಮಾಡ್ತೀವಿ, ಆದರೂ ಚಲೋ ಬಂದಿತ್ತು. ಇಲ್ಲಿ ಅಗಸಿ ಚಟ್ನಿ, ಅಂದ್ರೆ ಶೇಂಗಾ ಚಟ್ನಿ ಚಲೋ ಆಗಲ್ಲ ಪುಂಡೆ ಪಲ್ಯದಾಗ, ಇದು ಅಗಸಿ ಚಟ್ನಿ ಸೂಪರ್ ಆಗ್ತೈತಿ. ಆಮೇಲೆ ರೈಸ್ ನೋಡಿರಿ, ಊಟ ಮಾಡಿದ್ರು ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ಸೊ ಅವರು ಊಟ ಮುಗಿಸಿದ್ರು. ಈಗ ಇಲ್ಲಿ ಬಂದ್ರೆ ಇನ್ನೂ ಇಷ್ಟು ರೊಟ್ಟಿ ಅದಾವ. ಸೊ ನೈಟ್ಗೂ ಆಗ್ತೈತಿ ಅಂತ ಅಂದ್ಕೊಂಡೀನಿ. ಇನ್ನೊಂದು ಸ್ವಲ್ಪ ಸೀಕರಣಿನೂ ಉಳ್ದೈತಿ. ಆಲ್ಮೋಸ್ಟ್ ಅವ್ರಿಗೆ ಊಟ ಆದಮೇಲೆ ವ್ಲಾಗ್ ಮಾಡಿದ್ರಾಯಿತು ಕಂಟಿನ್ಯೂ ಅಂತೇಳಿ ನಾನು, ಯಾಕಂದ್ರೆ ಕೆಲಸದ ಜೊತೆ ಆಗಲ್ಲಲ್ಲ. ಸೊ ಈಗ ಊಟ ಮುಗಿಸಿನೇ ನಾನು ಇದೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊತೀನಿ. ಭಾಳ ಹಶ್ವಾಗ್ಬಿಟ್ಟೈತಿ, ಎರಡೂವರೆ ಆಗೈತಿ ಟೈಮ್. ಆಮೇಲೆ ಸಿಗ್ತೀನಿ ನಿಮಗೆ. ನಮ್ಮ ಇವತ್ತಿನ ಮಧ್ಯಾಹ್ನದ ಊಟ ಜೋಳದ ರೊಟ್ಟಿ, ಸೀಕರಣಿ, ಆಮೇಲೆ ಅಗಸಿ ಚಟ್ನಿ, ಪುಂಡೆ ಪಲ್ಯ, ಸೌತೆಕಾಯಿ ಪಲ್ಯ, ಮೊಸರು. ಇವತ್ತು ಸೌತೆಕಾಯಿ, ಕ್ಯಾರೆಟು, ಮೆಂತ್ಯ ಸೊಪ್ಪು ಅದು ಏನೂ ತೊಗೊಂಡಿಲ್ಲ, ಹಶ್ವಾಗಿತ್ತಲ್ಲ, ಹಾಗಾಗಿ ಇಷ್ಟೇ ಬಿಸಿ ಬಿಸಿ ಊಟ ಮಾಡಿದ್ರಾಯ್ತು ಅಂತೇಳಿ ಏನೂ ಕಟ್ ಮಾಡಿಲ್ಲ. ಸೊ ಊಟ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಂತ. ಯಾರಿಗೆಲ್ಲ ಉತ್ತರ ಕರ್ನಾಟಕದ ಅಡುಗೆ ಇಷ್ಟ ಆಗ್ತಾವಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗ್ತಾವೆ, ಎಲ್ಲರೂ ಕಮೆಂಟ್ ಆಗ್ತಿರ್ತೀರಿ, ಖುಷಿ ಅನ್ನಿಸ್ತೈತೆ ನನಗೆ.
ಇದು ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋದಾಗ ಈ ಕ್ಲಿಪ್ಸ್ ತೊಗೊಂಡು ಬಂದಿದ್ರು. ಸೊ ಹಾಕು ಅಂತೇಳಿದ್ಕೆ ಹಾಕಕತ್ತಿದ್ದೆ. ಅವರು ಜಾಸ್ತಿ ಈ ಥರ ಪಾರ್ಟಿ ಅದು ಇದು ಅಂತೇಳಿ ಫ್ರೆಂಡ್ಸ್ ಜೊತೆ ಏನು ಸುತ್ತಾಡೋದು ಅದು ಮಾಡಲ್ಲ. ಡ್ಯೂಟಿ ಮುಗಿದ ತಕ್ಷಣ ಸೀದಾ ಮನೆಗೆ ಬಂದುಬಿಡ್ತಾರೆ, ಐದು ನಿಮಿಷ ಲೇಟ್ ಆಗೋದಿಲ್ಲ. ಸೊ ಇವತ್ತು ಅವರೆಲ್ಲ ಫ್ರೆಂಡ್ಸ್ ಭಾಳ, ಆಮೇಲೆ ಕೊಲೀಗ್ಸ್ ಫೋರ್ಸ್ ಮಾಡಿದ್ರು ಅಂತೇಳಿ ಇಲ್ಲ ಇವತ್ತೊಂದಿನ ಹೋಗಿ ಬರ್ತೀನಿ, ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ಹೇಳಿದ್ಕೆ ಸರಿ ಅಂತಂದೆ. ಸೊ ಹೋಗಿದ್ರು, ಅದು ಒಂದು ನೇಚರ್ ಎಂಜಾಯ್ ಮಾಡ್ಕೊತ ಬೈಕ್ ಮ್ಯಾಗ ಬೈ ಬೈಕ್ ರೈಡ್ ಹೋಗ್ಯಾರ ಅವ್ರು. ಇಷ್ಟು ಬಿಸಿಲೊಳಗೆ ಮಸ್ತ್ ಎಲ್ಲ ಎಂಜಾಯ್ ಮಾಡಿ ಒಂದು ಒಳ್ಳೆ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ರು ಅವತ್ತು. ಹಾಗಾಗಿ ಇದು ಕ್ಲಿಪ್ಸ್ ಶೇರ್ ಮಾಡತ್ತೀನಿ. ಮಾವಿನ ತೋಟ ಮತ್ತು ಭತ್ತದ ತೋ ಇದು ಏನು ಗದ್ದೆ ಅದೆಲ್ಲನೂ ಒಂದಿಷ್ಟು ಕ್ಲಿಪ್ಸ್ ತೊಗೊಂಬಂದಿದ್ರು, ನಿಮಗೂ ಶೇರ್ ಮಾಡಿದ್ರೆ ಆಯ್ತು ಇದು ಅಂತೇಳಿ. ಇದು ಹಸ್ಬೆಂಡ್ ಮಾಡಿದ ವಿಡಿಯೋ ನೋಡಿರಿ. ಸೊ ಈ ಇಷ್ಟು ಬಿಸಿಲೈತಂದ್ರೆ ನಿಜವಾಗ್ಲೂ ಇಂಥ ಬಿಸಿಲೊಳಗೆ ಬಸ್ ಕಾರ್ನಾಗ ಹೋಗೋದ ಕಷ್ಟ, ಅಂಥದ್ರೊಳಗೆ ಬೈಕ್ ಮ್ಯಾಲೆ ಹೋಗ್ಯಾರ. ಅಂದರೂ ಅವರು ತೋಟಕ್ಕೆ ಹೋಗಿದ್ರು, ರೇಷ್ಮೆ ತೋಟಕ್ಕೆ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಟೈಮ್ ಏನಾದರೂ ಆ ತೋಟಕ್ಕೆ ಹೋದ್ವಿ ಅಂದ್ರೆ ನಾನು ಹೋಗೋ ಪ್ಲ್ಯಾನ್ ಐತಿ, ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ರೇಷ್ಮೆ ತೋಟಕ್ಕೆ ಹೋಗಿದ್ರು, ಅವ್ರ ಫ್ರೆಂಡ್ ರೇಷ್ಮೆ ತೋಟ ಐತಿ, ಸೊ ಅಲ್ಲಿಗೆ.
ಫ್ರೆಂಡ್ಸ್, ಇಷ್ಟು ಬಿಸಿಲು ಅಂದ್ರೆ ಹೇಳೋಕ್ಕಾಗಲ್ಲ, ಅಷ್ಟು ಬಿಸಿಲು ಯಪ್ಪ, ಸಾಕಾಗೋಗೈತಿ. ನಾಷ್ಟ ಊಟ ಎಲ್ಲ ಆದ್ಮ್ಯಾಗ ನಾನು ಒಂದು ಕಲ್ಲಂಗಡಿ ಕಟ್ ಮಾಡಿ ಫ್ರಿಜ್ನಾಗ ಇಟ್ಟಿದ್ದೆ. ಸೊ ಈಗ ಹಸ್ಬೆಂಡ್ ಬರೋದು ಟೈಮ್ನೂ ಆಯಿತು, ಹಂಗಾಗಿ ಫ್ರಿಜ್ನ ಭಾಳ ತಣ್ಣಗಿರ್ತಿತ್ತಲ್ಲ, ಹೊರಗೆ ತೆಗೆದಿಟ್ಟೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಪೆಪ್ಪರ್ ಪೌಡ್ರ್ ಹಾಕ್ಕೋಬೋದು, ಬಟ್ ಮೊದಲೇ ಬಿಸಿಲು ಜಾಸ್ತಿ ಅಲ್ಲ, ಹಂಗಾಗಿ ಏನೋ ಹಾಕಲಾಗೀನಿ, ಉಪ್ಪು ಹಾಕ್ಕೊಂಡು ತಿನ್ನೋದಷ್ಟ. ಸೊ ನಾವು ಎಷ್ಟೇ ಮಜ್ಜಿಗೆ ಕುಡಿದ್ರು, ಕಲ್ಲಂಗಡಿ ತಿಂದರು, ಕರ್ಬೂಜ ತಿಂದ್ರೂ ಈ ಬಿಸಿಲಿನ ತಾಪಕ್ಕೆ ಆರೋಗ್ಯ ಮಾತ್ರ ಹಾಳಾಗೋದು ಪಕ್ಕ ಅಂತಲೇ ಹೇಳ್ಬೋದು. ಆದಷ್ಟು ನಮ್ಮ ಕೈಯಾಗ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ರೀತಿ Minaral foods ತಿನ್ನೋದು ಒಳ್ಳೇದಂತ ಅಂದ್ಕೊತೀನಿ. ಸೌತೆಕಾಯಿ, ಕ್ಯಾರೆಟು, ಈ ಥರ ಕಲ್ಲಂಗಡಿ, ಕರ್ಬೂಜ. ಸೊ ಈ ರೀತಿ ಈಗ ಫುಲ್ ತಣ್ಣಗೈತೆ, ಹಂಗಾಗಿ ಹಾಗೆ ಇಟ್ಟೀನಿ. ಹಸ್ಬೆಂಡ್ ಬಂದಮೇಲೆ ತಿನ್ಬೇಕೀಗ. ಒಂದು ಹಣ್ಣು ತಂದ್ರೆ ಕಟ್ ಮಾಡಿ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ಟಿರ್ತೀನಿ, ಯಾವಾಗ ಬೇಕು ಅವಾಗ ತಿನ್ಬೋದು. ಓಕೆ, ತಿಂದ್ಬಿಟ್ಟು ಮತ್ತು ನಾನು ಆಮೇಲೆ ಸಿಗ್ತೀನಂತ. ವ್ಲಾಗ್ ಮಾಡೋಕ್ಕೂ ಬೇಜಾರಾಗ್ಬಿಟ್ಟಿತ್ತು, ಅಷ್ಟು ಬಿಸಿಲು.
ಭಾಳ ಜನ ಕೇಳ್ತಿರ್ತೀರಿ ನಿಮ್ಮ ಸ್ಕಿನ್ ಭಾಳ ಗ್ಲೋ ಐತೆ ಅಂಥೇಳಿ. ಆಮೇಲೆ ನನ್ಗೆ ಕೆಲವೊಂದು ಸಲ ಬಂಗುನೂ ಬಂದಿರ್ತೈತಿ, ಆಟೋಮೆಟಿಕ್ ತಾನೇ ಹೋಗ್ತೈತಿ. ನಾನೇನು ಬೇರೆ ಕ್ರೀಮ್ ಅದೆಲ್ಲ ಅಪ್ಲೈ ಮಾಡಲ್ಲ. ಈಗ ಜಾಸ್ತಿ ಬಿಸ್ಲಿಗೆ ಟ್ಯಾನ್ನು ಆಗ್ತಿರ್ತೈತಲ್ಲ, ಹಂಗಾಗಿ ನಾನು ಯಾವಾಗನ ಒಂದು ಸಲ ವೀಕ್ಲಿ ಒಂದು ಟೂ ಟೈಮ್ಸ್ ನಾನು ವಾಲ್ನಟ್ದು ಫೇಸ್ ಸ್ಕ್ರಬ್ ಯೂಸ್ ಮಾಡ್ತೀನಿ. ಒಳ್ಳೆ ರಿಸಲ್ಟ್ ಬರ್ತೈತಿ. Dead skin, white heads, black heads ಎಲ್ಲ ರಿಮೂವ್ ಆಗ್ತೈತಿ. ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಇದು ನಾನು ಯಾವಾಗಲೂ ಯೂಸ್ ಮಾಡೋದು. ತ್ರೀ ಡೇಸ್ಗೆ ಒನ್ಸ್ ಅಥವಾ ಟೂ ಡೇಸ್ಗೆ ಒಂದ್ಸಲ ನಾನು ಈ ಸ್ಕ್ರಬ್ ಮಾಡ್ಕೊತೀನಿ. ಜಾಸ್ತಿ ತಿಕ್ಕೊಳ್ಬೇಡ್ರಿ, ಲೈಟಾಗಿ ಮಸಾಜ್ ಥರ ಮಾಡ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಕೊಡ್ತೈತಿ ಇದು. ಸೊ ಇದರ ಪ್ರೈಸ್ ಬಂದು ನನಗಿಲ್ಲಿ ಇಲ್ಲಿ ಪ್ರೈಸ್ ಇಲ್ಲ. ನಾನು ಇದು ಅಪೋಲೋದಾಗ ಆಫರ್ ಇತ್ತು, ಅವಾಗ ತೊಗೊಂಬಂದಿರ್ತೀನಿ ಒಂದು ಎರಡು ಮೂರಷ್ಟು. ಇದು ಅಪ್ಲೈ ಮಾಡ್ತೀನಿ. ಅದಾದಮೇಲೆ ಇದು ಕ್ರೀಮ್ ಯಾವಾಗಲೂ ನಾನು ಫೇಸ್ಗೆ ಅಪ್ಲೈ ಮಾಡೋದು ನಿವ್ಯಾ ಕೋಲ್ಡ್ ಕ್ರೀಮ.
ಆಮೇಲೆ ಕೋಲ್ಡ್ ಕ್ರೀಮ್ ಅಷ್ಟೆ. ಇನ್ನು ಫೇಸ್ ವಾಶ್ ಅಂತಂದ್ರೆ ನಾನು ಯಾವಾಗಲಾದ್ರೂ ನಿವ್ಯಾ ಫೇಸ್ ವಾಶ್ ಮಾಡಿರ್ತೀನಿ, ಇಲ್ಲಾಂದ್ರೆ ಪಿ ಆರ್ ಸಿ ಸೋಪ್ನ ಯೂಸ್ ಮಾಡೋದು. ಸೊ ಇಷ್ಟ ನೋಡಿರಿ ನನ್ನ ಸ್ಕಿನ್ ಕೇರ್ ರುಟೀನ್, ಮತ್ತೇನೂ ಇಲ್ಲ. ಆಮೇಲೆ ಹೋಮ್ ರೆಮಿಡೀಸ್ ಮಾಡ್ತಿರ್ತೀನಿ, ಅದು ಯಾವಾಗ ಟೂ ಮಂತ್ಸ್ ತ್ರೀ ಮಂತ್ಸಿಗೆ ಒಂದು ಸಲ. ರೆಗ್ಯುಲರಾಗಿ ನಾನು ಹೋಮ್ ರೆಮಿಡೀಸ್ ಏನು ಮಾಡಲ್ಲ, ಅಷ್ಟು ಅಷ್ಟು Care ತೊಗೊಳಲ್ಲ ನಾನು. ಮನ್ಸಿರ್ಬೇಕು ಅದಕ್ಕೆ, ಮನಸ್ಸಿದ್ದಾಗ ನಾನು ಆ ರೀತಿ ಎಲ್ಲನೂ ಹೋಮ್ ರೆಮಿಡೀಸ್ ಟ್ರೈ ಮಾಡ್ಕೊತಲೇ ಇರ್ತೀನಿ. ಇಲ್ಲ ಅಂದ್ರೆ ಏನು ಏನಾದರೂ ಫಂಕ್ಷನ್ಸ್ ಅದು ಇದು ಇತ್ತು, ಎಲ್ಲಿಗಾದರೂ ಹೋಗೋದಿತ್ತಂದ್ರೆ ನಾನು ಸ್ಕಿನ್ ಕೇರ್ ರುಟೀನ್ ಆಲ್ಮೋಸ್ಟ್ ಮಾಡ್ತೀನಿ. ಇಲ್ಲಾಂದ್ರೆ ನನಗೆ ಕಂಫರ್ಟೇಬಲ್ ಆಗಲ್ಲ. ಸೊ ಹಂಗಾಗಿ ಇದು ನೋಡಿರಿ ನನ್ನ ಒಂದಿಷ್ಟು ಇವೆರಡು ಸದ್ಯಕ್ಕೆ ತೋರಿಸಿ ನಿಮ್ಗೆ ಸ್ಕಿನ್ ಕೇರ್ ರುಟೀನ. ಇದು ಯಾಕೆ ಶೇರ್ ಮಾಡತ್ತೀನಿ ಅಂದ್ರೆ ನಮ್ಮ ಆಂಟಿ ಕಾಲ್ ಮಾಡಿದ್ರು, ಹಿಂಗೆ ಜಾಸ್ತಿ ಟ್ಯಾನ್ ಆಗೈತೆ ಫೇಸ್ ಅಂತ ಹೇಳತ್ತಿದ್ರು. ಆವಾಗ ಇಲ್ಲ ಆಂಟಿ ಇದಕ್ಕೆ ಕಳಿಸ್ತೀನಿ ಫೋಟೋ, ಇದು ತೊಗೊಂಡು ಟ್ರೈ ಮಾಡಂತ ಹೇಳತ್ತಿದ್ದೆ. ಆವಾಗ ನೆನಪಾಯಿತು, ನಿಮಗೂ ಶೇರ್ ಮಾಡಬೇಕಾಗಿತ್ತಲ್ಲ, ಮಾಡೇ ಇಲ್ಲ ಅಂತೇಳಿ. ಹಾಗಾಗಿ ನಾನು ಇದೊಂದು ಕ್ಲಿಪ್ಸ್ ತೊಗೊಳತ್ತೀನಿ.